ನಮಸ್ಕಾರ ಸ್ನೇಹಿತರೆ ಸ್ನೇಹಿತರೆ ಕರ್ನಾಟಕ ರಾಜ್ಯ ಸರ್ಕಾರ ಗೃಹ ಜ್ಯೋತಿ ಯೋಜನೆ ಕುರಿತಂತೆ ಒಂದು ದೊಡ್ಡ ಅಪ್ಡೇಟ್ ಕೊಟ್ಟಿದೆ. ನೀವೆಲ್ಲ ತಿಳಿದಿರುವಂತೆ ಈ ಯೋಜನೆಯ ಅಡಿಯಲ್ಲಿ ಸಾವಿರಾರು ಕುಟುಂಬಗಳು ಪ್ರತಿ ತಿಂಗಳು ಉಚಿತವಾಗಿ ವಿದ್ಯುತ್ ಬಳಕೆ ಮಾಡಿಕೊಳ್ಳುತ್ತಿದ್ದಾರೆ. ಈಗ ಸರ್ಕಾರ ಹೊಸ ನಿರ್ಧಾರವನ್ನು ತೆಗೆದುಕೊಂಡಿದ್ದು, ಇದರಿಂದ ಇನ್ನಷ್ಟು ಮನೆಗಳಿಗೆ ಸಂತೋಷದ ಸುದ್ದಿ ಸಿಗಲಿದೆ. ಇತ್ತೀಚೆಗೆ ಜಾರಿಗೆ ತಂದಿರುವ ಹೊಸ ನಿಯಮದ ಪ್ರಕಾರ ಉಚಿತವಾಗಿ ಸಿಗುವ ವಿದ್ಯುತ್ನಲ್ಲಿ ಹತ್ತು ಪರ್ಸೆಂಟ್ ಹೆಚ್ಚುವರಿ ಯೂನಿಟ್ ದೊರೆಯಲಿದೆ. ಉದಾಹರಣೆಗೆ, ಈಗ ನೀವು ಇನ್ನೂರು ಯೂನಿಟ್ವರೆಗೆ ವಿದ್ಯುತ್ ಬಳಸುತ್ತಿದ್ದರೆ ಇನ್ನು ಮುಂದೆ ಇನ್ನೂರ ಇಪ್ಪತ್ತು ಯೂನಿಟ್ವರೆಗೆ ಉಚಿತವಾಗಿ ಬಳಸಬಹುದು. ನೀವು ನೂರ ಎಂಬತ್ತು ಯೂನಿಟ್ ಬಳಸುತ್ತಿದ್ದರೆ ಅದಕ್ಕೆ ಹತ್ತು ಪರ್ಸೆಂಟ್ ಹೆಚ್ಚುವರಿಯಾಗಿ ನೂರ ತೊಂಬತ್ತೆಂಟು ಯೂನಿಟ್ವರೆಗೆ ಉಚಿತವಾಗಿ ಸಿಗಲಿದೆ. ಅಂದರೆ ಮೊದಲು ಎಷ್ಟು ಯೂನಿಟ್ ಉಚಿತವಾಗಿ ಸಿಗುತ್ತಿತ್ತೋ ಈಗ ಅದಕ್ಕಿಂತ ಹತ್ತು ಪರ್ಸೆಂಟ್ ಹೆಚ್ಚು ಉಚಿತವಾಗಿ ಸಿಗಲಿದೆ. ಈ ಹೊಸ ತಿದ್ದುಪಡಿ ಸಾವಿರಾರು ಜನಸಾಮಾನ್ಯರಿಗೆ ದೊಡ್ಡ ಮಟ್ಟದ ಸಹಾಯವಾಗಲಿದೆ. ವಿಶೇಷವಾಗಿ ಪ್ರತಿದಿನ ಹೆಚ್ಚುವರಿ ವಿದ್ಯುತ್ ಬಳಕೆ, ಬಿಲ್ಗಳ ಒತ್ತಡದಿಂದ ಬಳಲುತ್ತಿದ್ದ ಕುಟುಂಬಗಳಿಗೆ ಇದು ಒಂದು ನಕಾರಾತ್ಮಕ ನಿರ್ಧಾರವಾಗಿದೆ. ಸರ್ಕಾರ ಹೇಳಿರುವಂತೆ ಈ ಯೋಜನೆಯ ಉದ್ದೇಶ ಸಾಮಾನ್ಯ ನಾಗರಿಕರ ಬದುಕಿನ ಗುಣಮಟ್ಟವನ್ನು ಹೆಚ್ಚಿಸುವುದು ಮತ್ತು ಆರ್ಥಿಕ ಭಾರ ಕಡಿಮೆ ಮಾಡುವುದು. ಇದು ಕೇವಲ ಸೌಲಭ್ಯ ಮಾತ್ರವಲ್ಲ, ಸಾರ್ವಜನಿಕರ ಮೇಲಿನ ಸರ್ಕಾರದ ಬದ್ಧತೆ ಸಾಕ್ಷಿ. ಸ್ನೇಹಿತರೆ, ನೀವು ಪ್ರತಿ ತಿಂಗಳು ಎಷ್ಟು ಯೂನಿಟ್ ವಿದ್ಯುತ್ ಬಳಸುತ್ತಿದ್ದೀರಾ? ಈ ಹೊಸ ನಿಯಮ ನಿಮಗೆ ಉಪಯೋಗವಾಗಲಿದೆ ಇಲ್ಲವೆಂದು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ತಿಳಿಸಿ. ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.